ಮಹಾಗಣಾಧಿಪತಯೇ ನಮಃ. ಗುರುರ್ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಕಾರ್ತಿಕ ಪುರಾಣ ಅಧ್ಯಾಯ 16. ಕಂಬದಿಂದ ಬಂದ ಪುರುಷನ ಕಥೆ. ಜನಕ ಮಹಾರಾಜ ಉತ್ತರಿಸುತ್ತಾ, ಮುನೀಂದ್ರ, ದೀಪಾರಾಧನೆಯ ಮಹಿಮೆಯನ್ನು ತಿಳಿದು ಧನ್ಯನಾದೆ. ನನಗೂ ಕಾರ್ತೀಕ ವ್ರತವನ್ನಾಚರಿಸುವ ಮನಸ್ಸಾಗಿದೆ ಎಂದನು. ಆಗ ವಸಿಷ್ಠನು, ಮಿಥಿಲಾಧಿಪ, ನಿನಗೆ ಇನ್ನೊಂದು ಕತೆ ಹೇಳುತ್ತೇನೆ. ನಿನಗೆ ನಾನು ತಿಳಿಸಿದಂತೆ ಕಾರ್ತೀಕ ಮಾಸವು ದಾಮೋದರ ಹೆಸರಿನ ವಿಷ್ಣುವಿಗೆ ಪ್ರಿಯವಾದುದು. ಈ ತಿಂಗಳಲ್ಲಿ ಸ್ನಾನ ವ್ರತಾದಿಗಳನ್ನಾಚರಿಸಿ ಸಾಲಿಗ್ರಾಮ ದಾನ ಮಾಡುವವರು ವೈಕುಂಠವಾಸಿಗಳಾಗುವರು. ಆದರೆ ಆಚರಿಸದವನು ನರಕದಲ್ಲಿ ನಿರಂತರ ಯಾತನೆಗಳನ್ನು ಅನುಭವಿಸಬೇಕಾಗುತ್ತದೆ. ಪ್ರತಿದಿನ ಒಂದು ದೀಪವನ್ನಾದರೂ ದೇವರ ಸನ್ನಿಧಿಯಲ್ಲಿಟ್ಟವನು ತನ್ನೆಲ್ಲ ಪಾಪಗಳಿಂದ ವಿಮುಕ್ತನಾಗಿ ವೈಕುಂಠವಾಸಿಯಾಗುವನು. ಕಾರ್ತೀಕ ಶುಕ್ಲ ಹುಣ್ಣಿಮೆಯಂದು ಸೂರ್ಯನಿಗೆ ಅರ್ಘ್ಯಪ್ರದಾನ ಮಾಡುತ್ತಾ ನದಿ ಸ್ನಾನ ಮಾಡಿ ವಿಷ್ಣುವಿನ ಸನ್ನಿಧಿಯಲ್ಲಿ ಪೂರ್ಣ ಫಲವನ್ನು ದಕ್ಷಿಣ ಸಹಿತ ಹಾಗೂ ತಾಂಬೂಲವನ್ನು ಬ್ರಾಹ್ಮಣನಿಗೆ ಕೊಟ್ಟವನು ಸಂತಾನ ಫಲವನ್ನನುಭವಿಸುವವನು. ಅವನಿಗೆ ಆಯುರಾರೋಗ್ಯವಿರುತ್ತದೆ. ಕಾರ್ತೀಕ ಮಾಸದಲ್ಲಿ ದೇವಾಲಯದ ಧ್ವಜಸ್ತಂಭದಲ್ಲಿ ದೀಪವನ್ನಿಟ್ಟವನು ಶ್ರೀಹರಿ ಸಾಯುಜ್ಯ ಪಡೆಯುವವನು. ಆಕಾಶ ದೀಪ ಹಚ್ಚಿದವನು ಆನಂದ ತುಂದಿಳನಾಗುವನು. ಭತ್ತ ಧಾನ್ಯ ಅಥವಾ ಎಳ್ಳಿನಿಂದಾಗಲಿ ಕಳಸಿ ಆಕಾಶ ದೀಪ ಹಚ್ಚಿದರೆ ಅದು ಮಹಾಶಿವನಿಗೆ ಪ್ರಿಯವಾಗುತ್ತದೆ. ಆದರೆ ಸಶಕ್ತನೂ ಸಮರ್ಥನೂ ಆಗಿಯೂ ದೀಪವಿಡದವನು, ಅನಾದರ ತೋರುವವನು ನರಕಭಾಜನವಾಗುವನು. ಹೀಗೆ ಆದದ್ದುಂಟು ಕತೆಗಳನ್ನು ಕೇವಲ ಕತೆ ಎಂದು ತಿಳಿಯದೆ ಅಂತರಾರ್ಥವನ್ನರಿಯಲು ಯತ್ನಿಸಬೇಕು. ಈಗ ಆ ಕತೆ ಹೇಳುವೆನು. ರಾಜೇಂದ್ರ, ಬಹು ಹಿಂದೆ ಒಂದು ಮುನಿಶ್ರೇಷ್ಠನಿದ್ದನು. ಮುನಿಗಳ ಸಾಲಿನಲ್ಲಿ ಅವನೇ ಮೊದಲಿಗ, ಜ್ಞಾನಿ ಎಂದು ಹೆಸರು ಪಡೆದಿದ್ದನು. ಅವನು ಒಂದು ಆಶ್ರಮ ಕಟ್ಟಿಕೊಂಡು ಜೀವಿಸುತ್ತಿದ್ದನು. ಹರಿಭಕ್ತನಾದ ಮುನಿಯು ಒಂದು ಪುಟ್ಟ ವಿಷ್ಣು ದೇವಾಲಯವನ್ನು ಕಟ್ಟಿಸಿದನು. ಕಾರ್ತೀಕ ಮಾಸ ಬಂದಿತ್ತು. ಆಗ ಇತರ ಮುನಿಗಳು ವಿಷ್ಣು ಪೂಜೆ ಮಾಡಲು ಪ್ರತಿನಿತ್ಯ ಆ ದೇವಾಲಯಕ್ಕೆ ಬಂದು ಶ್ರದ್ಧಾಭಕ್ತಿಗಳಿಂದ ಪೂಜಿಸುತ್ತಿದ್ದರು. ದೇಗುಲದ ಬಾಗಿಲು ಮೇಲೆ ಭಾಗದಲ್ಲಿ ಇದ್ದ ಗೂಡಿನಲ್ಲಿ ದೀಪಗಳನ್ನು ಹೊತ್ತಿಸಿಡುತ್ತಿದ್ದರು. ದೇವರ ಪೂಜೆ, ಭಜನೆ ಇವುಗಳಲ್ಲಿ ತೊಡಗುತ್ತಿದ್ದರು. ಒಂದು ದಿನ ಒಬ್ಬ ಮುನಿವರನು ಉಳಿದ ಮುನಿಗಳಿಗೆ ನಾನು ತಿಳಿದಂತೆ ಶಿವನಾರಾಯಣರ ಸನ್ನಿಧಿಯಲ್ಲಿ ಆಕಾಶ ದೀಪವನ್ನು ಹೊತ್ತಿಸಿ ಇಟ್ಟವನಿಗೆ ವೈಕುಂಠ ಲೋಕವೂ ಲಭಿಸುವುದೆಂದು ಹೇಳುತ್ತಾರೆ. ಕಾರ್ತೀಕ ಶುಕ್ಲ ಹುಣ್ಣಿಮೆಯ ದಿನ ನಾವೆಲ್ಲ ಆಕಾಶ ದೀಪಗಳನ್ನು ಇಟ್ಟು ಬೆಳಗೋಣ. ಇದು ಆನಂದವುಂಟು ಮಾಡುತ್ತದೆ. ದೇವತಾ ವಿಗ್ರಹಕ್ಕೆ ಎದುರಾಗಿ ಒಂದು ಕಂಬವನ್ನು ನೆಟ್ಟು ಅಲ್ಲಿ ದೀಪವನ್ನು ಇಡೋಣ. ಇದರಿಂದ ನಮಗೆ ಹರಿಹರರ ಸನ್ನಿಧಿ ಲಭ್ಯವಾಗುವುದು ಎಂದನು. ಎಲ್ಲರಿಗೂ ಮುನಿವರನು ಹೇಳಿದ್ದು ಒಪ್ಪಿಗೆ ಆಯಿತು. ಎಲ್ಲರೂ ಅರಣ್ಯದಿಂದ ಕೊಂಬೆ ರೆಂಬೆಗಳಿಲ್ಲದ ಗಟ್ಟಿ ಮರವನ್ನು ಕಡಿದು ತಂದರು. ನಾರಾಯಣನನ್ನು ಸ್ಮರಿಸುತ್ತಾ ಮರದ ಕಂಬವನ್ನು ದೇವರೆದುರಿಗೆ ನೆಟ್ಟು ಅದರ ಮೇಲೆ ಧಾನ್ಯವನ್ನು ಸುರಿವಿದರು. ಒಂದು ಪಾತ್ರೆಯಲ್ಲಿ ಹಸುವಿನ ತುಪ್ಪವನ್ನು ಸುರಿದು ದೊಡ್ಡ ಬತ್ತಿಯನ್ನು ಅದ್ದಿಟ್ಟು ದೀಪ ಉರಿಸಿದರು. ಪಾತ್ರೆಯೇ ಹಣತೆಯಾಯಿತು. ಮುನಿವರೆಲ್ಲರೂ ದೀಪ ಹೊತ್ತಿಸಿದ ಬಳಿಕ ಗರ್ಭಗುಡಿಯಲ್ಲಿ ಆಸೀನರಾಗಿ ಹರಿಕಥೆಯನ್ನಾಲಿಸುವ ಕೆಲಸದಲ್ಲಿ ನಿರತರಾದರು. ಮುನಿಪುಂಗವನು ಕತೆ ಹೇಳುತ್ತಿದ್ದನು. ಸ್ವಲ್ಪ ವೇಳೆಯಾಯಿತು. ಇದ್ದಕ್ಕಿದ್ದಂತೆ ಚಟಚಟ ಎಂಬ ಸಿಡಿದ ಶಬ್ದವಾಯಿತು. ಎಲ್ಲರೂ ಚಕಿತರಾಗಿ ಏನೆಂದು ನೋಡಲು ಅವರೆಲ್ಲ ಸೇರಿ ನೆಟ್ಟಿದ ಕಂಬವು ಚೂರು ಚೂರಾಗಿ ಬಿದ್ದಿತ್ತು. ದೀಪವು ಆರಿಹೋಯಿತು. ಅವರೆಲ್ಲ ವೀಕ್ಷಿಸುತ್ತಿದ್ದಂತೆಯೇ ಮರದ ಕಂಬದಿಂದ ಒಬ್ಬ ಪುರುಷನು ಹೊರಬಂದನು. ಆಹಾ, ಆ ಪುರುಷನು ಮಹಾ ತೇಜಸ್ವಿಯಾಗಿದ್ದನು. ಮುನಿಗಳು ಧೈರ್ಯ ಹೊಂದಿ ಆ ಮನುಷ್ಯನನ್ನು, ಅಯ್ಯ, ಇದೇನಾಶ್ಚರ್ಯ, ನೀನ್ಯಾರು? ಇದುವರೆಗೂ ಈ ಕಂಬದಲ್ಲಿ ಹೇಗಿದ್ದೆ, ಏಕೆ ಅಲ್ಲಿದ್ದೆ ಎಂಬುದನ್ನು ಹೇಳುವನಾಗು ಎಂದು ಕೇಳಿದರು. ಕಂಬದಿಂದ ನರಸಿಂಹನು ಬಂದಂತೆ ಬಂದಿದ್ದ ಆ ಪುರುಷನು ಎಲ್ಲರಿಗೂ ನಮಸ್ಕಾರ ಅರ್ಪಿಸಿ, ಮುನಿಪುಂಗವರೇ, ಹಿಂದಿನ ಜನ್ಮದಲ್ಲಿ ನಾನು ನಿಮ್ಮಂತೆಯೇ ಒಬ್ಬ ಬ್ರಾಹ್ಮಣನಾಗಿ ಹುಟ್ಟಿದ್ದೆನು. ನನ್ನನ್ನು ವಿಕ್ರಮನೆಂಬ ಹೆಸರಿನಿಂದ ಕರೆಯುತ್ತಿದ್ದರು. ಆದರೆ ಬ್ರಾಹ್ಮಣ ಧರ್ಮವನ್ನು ಪಾಲಿಸಿದ ನಾನು ನನ್ನಲ್ಲಿದ್ದ ಅತುಳ ಬಲ ಸಾಮರ್ಥ್ಯದಿಂದ ಕ್ಷತ್ರಿಯರಿಗೆ ಉಚಿತವಾಗಿ ಒಂದು ಸೈನ್ಯವನ್ನು ಕಟ್ಟಿ ಆ ಬಲದಿಂದ ಅನೇಕ ರಾಜರುಗಳನ್ನು ಜಯಿಸಿ ಒಂದು ದೊಡ್ಡ ರಾಜ್ಯಕ್ಕೆ ಅಧಿಕಾರಿಯಾದೆ. ನನ್ನಲ್ಲಿ ಚತುರಂಗ ಬಲವಿತ್ತು. ನಾನು ಬ್ರಾಹ್ಮಣನಾದರೂ ವೇದಗಳನ್ನು ಪಠಿಸಲಿಲ್ಲ, ತೀರ್ಥಕ್ಷೇತ್ರಗಳ ದರ್ಶನ ಮಾಡಲಿಲ್ಲ, ದಾನ ಧರ್ಮಗಳನ್ನಂತೂ ಮಾಡಲೇ ಇಲ್ಲ. ದಯಾಪರನಾಗದೆ ದುರಾಚಾರಿಯಾಗಿದ್ದೆ. ಪುಣ್ಯಕಥೆಗಳನ್ನಾಲಿಸಲಿಲ್ಲ. ರಾಜನಾಗಿದ್ದರೂ ಆ ಗರ್ವದಲ್ಲಿ ದೊಡ್ಡದಾದ ಎತ್ತರದ ಸಿಂಹಾಸನದಲ್ಲಿ ಕುಳಿತು ನನ್ನೆದುರಿಗೆ ವೇದ ಪಾರಂಗತರು, ಜ್ಞಾನಿಗಳು, ಸಜ್ಜನರೂ ಆದ ಬ್ರಾಹ್ಮಣ ಶ್ರೇಷ್ಠರನ್ನು ನೆಲದ ಮೇಲೆ ಕೂರಿಸುತ್ತಿದ್ದೆ. ಅವರಿಗೆ ಎಂದೂ ಗೌರವ ನೀಡಲಿಲ್ಲ. ಅವರಿಗೂ ನಾನೆಂದರೆ ಭಯವಿದ್ದು ನಾನು ಮಾಡುತ್ತಿದ್ದನ್ನು ತಪ್ಪು ಎಂದು ಹೇಳಲೇ ಇಲ್ಲ.
ಎಂದು ಬ್ರಾಹ್ಮಣರಿಗೆ ನಾನು ನಮಸ್ಕಾರ ಹೇಳಲಿಲ್ಲ. ತುಂಬಿದ ಸಭೆಗಳಲ್ಲಿ ಬ್ರಾಹ್ಮಣರಿಗೆ ಅವಮಾನ ಮಾಡುತ್ತಿದ್ದೆ. ಅವರ ಬೇಡಿಕೆಗಳನ್ನು ಈಡೇರಿಸುತ್ತಿರಲಿಲ್ಲ. ನಾನು ಅನ್ಯಾಯದಿಂದ ಆರ್ಜಿಸಿದ ಹಣವನ್ನು ಯಾರಿಗೂ ಕೊಡಲಿಲ್ಲ. ಒಂದು ದಿನ ನಾನು ವಿಧಿವಶನಾದೆ. ನಾನು ಪಾಪಿಯಾಗಿದ್ದುದರ ಫಲವಾಗಿ ನರಕ ಯಾತನೆ ಅನುಭವಿಸಿ ಬಳಿಕ ಎಷ್ಟೋ ಬಾರಿ ಕಾಗೆ, ನಾಯಿ, ನರಿ, ಕೀಟಗಳಾಗಿ ಜನ್ಮ ಎತ್ತಿದೆ. ಇನ್ನೆಷ್ಟೋ ಬಾರಿ ವೃಕ್ಷಗಳಾಗಿ ಜನ್ಮ ಎತ್ತಿದೆ. ಇದೋ ಈಗ ಮಾನವ ರೂಪ ತಾಳುವ ಮೊದಲು ಈ ಕಂಬದ ರೂಪದಲ್ಲಿದ್ದೆ, ಅಂದರೆ ವೃಕ್ಷದ ಕಾಂಡವಾಗಿದ್ದೆ. ಇಂದು ಈ ದೇವಾಲಯದಲ್ಲಿ ನನ್ನ ಪಾಪಗಳೆಲ್ಲವೂ ನಾಶವಾಗಿ ಪೂರ್ವಜನ್ಮದ ಸ್ಮೃತಿ ಉಂಟಾಯಿತು. ಮಾನವ ರೂಪವೂ ಲಭಿಸಿತು. ಮುನಿವರೆಲ್ಲರೂ ಕಂಬ ಸಂಭವನಿಂದ ಎಲ್ಲವನ್ನೂ ಆಲಿಸಿದರು. ಕಾರ್ತೀಕ ಮಾಸ ಮಹಾತ್ಮೆಯೇ ಆಗಿದೆ. ಮರ, ಕಲ್ಲು, ಕಂಬ, ಮಣ್ಣು ಇವೆಲ್ಲವುಗಳ ಪಾಪವು ಸುಟ್ಟು ಹೋಗುವುದಲ್ಲದೆ ಮೋಕ್ಷವೂ ಲಭಿಸುವುದು. ಕಾರ್ತೀಕ ಶುಕ್ಲ ಹುಣ್ಣಿಮೆಯಂದು ಆಕಾಶ ದೀಪ ಉರಿಸಿದರೆ ಹೆಚ್ಚಿನ ಫಲವಿರುತ್ತದೆ. ಆಕಾಶ ದೀಪವನ್ನು ಹೊತ್ತ ಕಂಬವೇ ತನ್ನ ಪಾಪಗಳಿಂದ ಮುಕ್ತವಾಯಿತೆಂದ ಮೇಲೆ ಭಕ್ತಿ ಶ್ರದ್ಧೆಗಳಿಂದ ದೀಪ ಉರಿಸುವ ಮಾನವರಿಗೆ ಹರಿ ಸಾಯುಜ್ಯ ದೊರೆಯುವುದರಲ್ಲಿ ಸಂದೇಹವಿಲ್ಲವಷ್ಟೇ ಎಂಬೀ ಮುನಿಗಳ ಮಾತು ಕೇಳಿ ಕಂಬೋದ್ಭವನಾದ ಪುರುಷನು, ಮುನಿಶ್ರೇಷ್ಠರೇ, ನಿಮ್ಮ ಅನುಗ್ರಹದಿಂದ ಕಾರ್ತೀಕ ಮಹಾತ್ಮೆ ಪಠನದಿಂದ ನನಗೆ ಮೋಕ್ಷ ಲಭಿಸಿತು. ನನಗೆ ಧರ್ಮ ಸೂಕ್ಷ್ಮಗಳನ್ನು ತಿಳಿಯುವ ಹಂಬಲ ಉಂಟಾಗಿದೆ. ಮಾನವರು ಹೇಗೆ ಈ ಕರ್ಮಬಂಧನಕ್ಕೆ ಒಳಗಾಗುವರು? ದೇಹವೆಂದರೆ ಅಪಾರ ಅಭಿಮಾನವುಳ್ಳ ಮಾನವನ ಜೀವಾತ್ಮನಿಗೆ ಮುಕ್ತಿ ದೊರಕುವುದು ಹೇಗೆ? ದಯವಿಟ್ಟು ತಿಳಿಸುವಿರಾ ಎಂದು ಪ್ರಾರ್ಥಿಸಿದನು. ಜನಕ ಮಹಾರಾಜ, ಆಗ ಅಲ್ಲಿದ್ದ ಮುನಿಗಳೆಲ್ಲ ಮಹಾವಿಜ್ಞಾನಿಯಾದ ಅಂಗೀರಸ ಮಹಾಮುನಿಯು ಕಂಬೋದ್ಭವನ ಪ್ರಶ್ನೆಗಳಿಗೆ ಉತ್ತರ ಹೇಳಲು ಸಮರ್ಥನೆಂದರು. ಅಂಗೀರಸ ಸಪ್ತರ್ಷಿಗಳಲ್ಲಿ ಒಬ್ಬನು, 10 ಪ್ರಜಾಪತಿಗಳಲ್ಲಿ ಒಬ್ಬನು, ಅಂದರೆ ಮಾನವೀಯತೆಯ ಜನಕರಲ್ಲಿ ಒಬ್ಬನು, ದೇವರುಗಳ ಪುರೋಹಿತನು, ಮೋಕ್ಷಕ್ಕೆ ಅಧಿಪತಿ, ಖಗೋಳ ಪಂಡಿತನೂ ಅಲ್ಲದೆ ವೇದ ಮಂತ್ರಗಳನ್ನು ರಚಿಸಿ ಮೊದಲ ಹಾಗೂ ಅಗ್ರಗಣ್ಯ ಕವಿ. ಅಗ್ನಿಯ ಮಗಳಾದ ಆಗ್ನೇಯಿಯ ಮಗ ಆದರೂ ಅವನನ್ನು ಅಗ್ನಿ, ಬೃಹಸ್ಪತಿ ಮತ್ತು ಉತಥ್ಯರ ತಂದೆ ಎನ್ನುವರು. ಸ್ಮರಣೆ, ನಂಬಿಕೆ, ಸತ್ಯ ಮತ್ತು ತ್ಯಾಗ ಇವುಗಳೇ ಅವನ ನಾಲ್ವರು ಹೆಂಡತಿಯರು ಎಂದು ವಸಿಷ್ಠನು ನುಡಿದನು ಎಂಬಲ್ಲಿಗೆ ಕಾರ್ತೀಕ ಪುರಾಣದ 16ನೇ ಅಧ್ಯಾಯ ಸಂಪೂರ್ಣವಾಯಿತು. ನಾಳೆ ಅಧ್ಯಾಯ 17. ಸರ್ವೇ ಜನ ಸುಖಿನೋ ಭವಂತು.